ayyappaswamy ಬಗ್ಗೆ ಅವಹೇಳನಕಾರಿ facebookpost ಕಾನೂನು ಕ್ರಮಕ್ಕೆ ಆಗ್ರಹಿಸಿ navalagunda ಪಟ್ಟಣದ ಶ್ರೀ ayyappaswamy ಕಮಿಟಿ ವತಿಯಿಂದ ಮಾಲಾಧಾರಿಗಳು ಸನ್ನಿಧಿಯಿಂದ ಮೌನವಾಗಿ ಪಾದಯಾತ್ರೆ ಮೂಲಕ ಬಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಮಾತನಾಡಿದ ಹುಚ್ಚಪ್ಪ ತೇರದಾಳ, ಸಿಂಧನೂರ ನಿವಾಸಿ ಜಗದೀಶ ಕಲಬುರ್ಗಿ ಎಂಬ ವ್ಯಕ್ತಿಯು ಫೇಸ್ಬುಕ್ನಲ್ಲಿ ಅಯ್ಯಪ್ಪ ಸ್ವಾಮಿಯ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಮಾಡಿದ್ದು ಎಲ್ಲ ಹಿಂದೂ ಧರ್ಮದವರಿಗೂ ಮತ್ತು ಅಯ್ಯಪ್ಪ ಭಕ್ತರ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ದಾನೆ. ಹೀಗಾಗಿ ತಾವುಗಳು ಸಂಬಂಧಿಸಿದ ವ್ಯಕ್ತಿಯ ವಿರುದ್ಧ ಧರ್ಮನಿಂದನೆಯ ಕಾನೂನಿನಡಿ ಆ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆಯನ್ನು ಕೈಗೊಳ್ಳಬೇಕು ಹಾಗೂ ಮುಂದೆ ಈ ರೀತಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಮಾಡುವವರ ಬಗ್ಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾಲಾಧಾರಿಗಳಾದ ಮದನಮೋಹನ ಆನೆಗುಂದಿ, ನೇತಾಜಿ ಕುಲಾಲ, ಮಹಂತೇಶ ಬೋವಿ, ದಯಾನಂದ ಗವಿ, ಶಂಕರ ಓಂಶಿವ ದಿಡ್ಡಿ ಸೇರಿದಂತೆ ಅನೇಕರು ಇದ್ದರು.
ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರ್ ಕಚೇರಿ, navalagunda. ವಿಷಯ: ಅಯ್ಯಪ್ಪ ಸ್ವಾಮಿಯ ಧರ್ಮದ ಬಗ್ಗೆ ನಿಂದನೆ ಮಾಡಿದ್ದ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕುವುದು ಮತ್ತು ಫೇಸ್ಬುಕ್ನಲ್ಲಿ ತಮಗೆ ಬೇಕಾಬಿಟ್ಟಿ ಫೇಸ್ಬುಕ್ನಲ್ಲಿ ಹಾಕಿಕೊಳ್ಳುವುದರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು ಮನವಿ ಅರ್ಜಿಯನ್ನು ನಾವು ಶಾಂತಿಯುತವಾಗಿ ಸನ್ನಿಧಿಯಿಂದ ಇಲ್ಲಿವರೆಗೆ ಬಂದು ಶರಣಘೋಷ ಮಾತ್ರ ಕೂಗಿಲ್ಲ. ಆದರೂ ನಾವು ಶಾಂತ ರೀತಿಯಿಂದ ಏನೋ ಅವರು ಪೋಸ್ಟ್ನಲ್ಲಿ ಧರ್ಮದ ಬಗ್ಗೆ ಆಗಲಿ, ಆಮ್ಯಾಗ ಯಾವ ಧರ್ಮ ಯಾವ ಹೆಚ್ಚು ಏನು ಅಂತೇಳಿ ಇವರು ಅವ್ರು ಏನು ಮಾಡಿದ್ದಾರೆ, ಹರಿನೂ ಗಂಡು ಹರನು ಗಂಡು, ಅವರಿಂದ ಜನಿಸಿದಂಥ ಅಯ್ಯಪ್ಪ ಸ್ವಾಮಿ ಸಲಿಂಗ ಒಂದು ಇದರಿಂದ ಹುಟ್ಟಿದವರು ಅಂತೇಳಿ ಒಂದು ಅಸಹ್ಯ ರೂಪದಲ್ಲಿ ಅವರು ಶಬ್ದವನ್ನು ಉಪಯೋಗಿಸಿದ್ದಕ್ಕೆ ನಾವು ಇಡೀ ಕರ್ನಾಟಕ ತುಂಬಲ್ಲ, ಭಾರತದ ತುಂಬ ನಾವು ಎಲ್ಲರೂ ಪ್ರತಿಭಟನೆ ಮಾಡಬೇಕು, ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡಬೇಕಂತೇಳಿ ನಾವು ಒಂದು ತೀರ್ಮಾನ ತಗೊಂಡಿದ್ವಿ ತಾಲೂಕಾ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೆ. ಅದಕ್ಕೆ ಅಲ್ಲಿ ನಾವು ಚರ್ಚೆ ನಡೆಸಿದಾಗ ಈಗ ನಾವು ಏನು ಹಾಕಿದ್ದೇವೆ, ಮಾಲೆ ಹಾಕಿದ್ದೇವೆ, ಅದರ ರೀತಿಯಿಂದ ನಾವೇನೈತಲ್ಲ ಹೋರಾಟ ಬೇಡ, ಮೌನ ರೂಪದೊಳಗೆ ನಾವು ತಾಲೂಕಾ ಲೆವೆಲ್ ಆಗಲಿ ಮತ್ತು ಜಿಲ್ಲಾ ಲೆವೆಲ್ ಆಗಲಿ ಆಯಾ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದರ ಮುಖಾಂತರ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಈಗಾಗಲೇ ಅವರು ಜೈಲಿನೊಳಗಿದ್ದಾರೆ. ಆಮ್ಯಾಗ ಅವರಿಗೆ ಯಾವುದೇ ರೀತಿಯಿಂದ ಬೇಲು ಸಿಗಬಾರದು, ಅವರಿಗೆ ಕಠಿಣ.